ಅಕ್ರಮ ಮಾಂಸ ದಂಧೆ ಬಯಲು ಮಾಡಿದ್ದು ಪುನೀತ್ ಕೆರೆಹಳ್ಳಿ ಅಲ್ಲ, ಬದಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ಶಶಿ. ನಾಯಿ ಮಾಂಸ ಬೆರಕೆ ಆಗಿದೆ ಅಂತ ಪುನೀತ್ ಕೆರೆಹಳ್ಳಿ ಹೈಡ್ರಾಮಾ ಮಾಡಿ ಅರೆಸ್ಟ್ ಆಗಿದ್ದಾರೆ. ಆದ್ರೆ ಈ ಮಾಂಸ ವಿಚಾರ ತಿಂಗಳುಗಳ ಹಿಂದೆಯೇ ಪೊಲೀಸರ ಗಮನಕ್ಕೆ ತರಲಾಗಿತ್ತು. ಕಾಟನ್ಪೇಟೆ ಪೊಲೀಸರಿಗೆ, ರೈಲ್ವೆ ಪೊಲೀಸರಿಗೆ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ಈ ವಿಷಯವನ್ನ ತರಲಾಗಿತ್ತು. ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೂ ಸಹ ಶಶಿ ದೂರನ್ನ ನೀಡಿದ್ರು. ಆರೋಗ್ಯ ಅಧಿಕಾರಿಗಳು ಈ ವಿಚಾರವನ್ನ ರೈಲ್ವೆ ಅಧಿಕಾರಿಗಳಿಗೆ ತನಿಖೆ ನಡೆಸುವಂತೆ ಪತ್ರ ಬರೆದು ಸುಮ್ಮನಾಗಿದ್ರು. ಈ ವಿಚಾರವನ್ನ ಕಾನೂನುಬದ್ಧವಾಗಿ ದೂರು ನೀಡಿ ಪೊಲೀಸರ ಗಮನಕ್ಕೆ ತಂದಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಪ್ತ ಶಶಿ. ಅಬ್ದುಲ್ ರಜಾಕ್ ಕೂಡ ಶಶಿ ಮೇಲೆ ಹಫ್ತಾ ಕೇಳ್ತಾನೆ, ಕೊಟ್ಟಿಲ್ಲ ಅಂತ ಈ ರೀತಿ ಆರೋಪ ಮಾಡ್ತಿದ್ದಾನೆ ಅಂತ ಹಿರಿಯ ಅಧಿಕಾರಿಗಳಿಗೆ ದೂರನ್ನ ನೀಡಿದ್ರು. NKS4 news bureau, Bengaluru.